ಹಾಯ್, tasty cooking ಗಿಗೆ ಸ್ವಾಗತ. ಇವತ್ತಿನ ರೆಸಿಪಿ ರಾಮಫಲದ ಜ್ಯೂಸು. ಅದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು ರಾಮಫಲ, ಏಲಕ್ಕಿ, ಸಕ್ಕರೆ. ನಾನು ಇಲ್ಲಿ ಸಕ್ಕರೆನೂ ಯೂಸ್ ಮಾಡ್ತಾಯಿದ್ದೀನಿ, ನೀವು ಬೇಡ ಅಂದರೆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಹಣ್ಣನ್ನು ಒಂದ್ಸಲ ಓಪನ್ ಮಾಡಿ ಇದರಲ್ಲಿ ಹುಳುಗಳು ಏನಾದರೂ ಇದೆಯಾ ಅಂತ ಒಂದ್ಸಲ ನೋಡ್ಕೊಬೇಕು. ಹಾಗೆ ಇದ್ರ ಪಲ್ಪ್ಗಳನ್ನೆಲ್ಲ ತೆಗೆದು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ನಾನು ಇದ್ರ ಜೊತೆಗೇ ಸಕ್ಕರೆನೂ ಏಲಕ್ಕಿ ಕೂಡ ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಸಕ್ಕರೆ ಹಾಕ್ಕೊತಾ ಇದ್ದೀನಿ, ಏಲಕ್ಕಿ ಕೈ ಹಾಕ್ಕೊಂಡು ಇದನ್ನು ಒಂದು ರೌಂಡ್ ರುಬ್ಕೊಂಬರ್ಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ರೌಂಡು ಮಿಕ್ಸಿ ರುಬ್ಕೊತಾ ಇದ್ದೀನಿ. ಹಾಗೆ ಇದನ್ನು ಶೋಧಿಸ್ಕೊಂಡ್ರೆ ರಾಮಫಲದ ಜ್ಯೂಸು ರೆಡಿ. ಇದರಿಂದ ಏನೇನು ಉಪಯೋಗ ಅಂದರೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ ಇದು. ಇದರಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಇದೆ. ಹಾಗೆ ಇದು ಬಿಳಿ ರಕ್ತದ ಕಣಗಳನ್ನು ಕೂಡ ತುಂಬ ಉತ್ಪತ್ತಿ ಮಾಡುತ್ತೆ. ಇದು ಹೃದಯಕ್ಕೆ ಕೂಡ ತುಂಬ ಒಳ್ಳೆಯದು. ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ವಿಟಮಿನ್ ಸಿ ಇರೋದ್ರಿಂದ ಇದರಲ್ಲಿ ಕೂದಲಿಗೆ, ಚರ್ಮಕ್ಕೆ ಎಲ್ಲ ತುಂಬಾ ಒಳ್ಳೆಯದು. ಇದು ಕ್ಯಾನ್ಸರ್ ಸೆಲ್ನು ಕೂಡ ತುಂಬ ಬೆಳೆಯೋದಕ್ಕೆ ಬಿಡೋದಿಲ್ಲ. ಇದು ಶುಗರ್ ಲೆವೆಲಿಗೂ ಕೂಡ ತುಂಬ ಒಳ್ಳೆಯದು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ಗಳಿಗೆಲ್ರಿಗೂ ಶೇರ್ ಮಾಡಿ. ಸುಮಾರು ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.